ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದಲ್ಲಿ ಸೀತಾ ಸ್ವಯಂವರದ ಕಥಾನಕಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಧನುರ್ಯಾಗದಲ್ಲಿ ಸೀತಾ ಸ್ವಯಂವರಕ್ಕೆ ಎಲ್ಲ ಸಿದ್ಧತೆಗಳು ನೆರವೇರಿವೆ. ಎಲ್ಲ ರಾಜರು ಪುರಜನರು ಬಂದು ನೆರೆಸಿದಂತೆಯೇ ಶ್ರೀರಾಮಚಂದ್ರ ಪ್ರಭುವು ಗುರುಗಳಾದ ವಿಶ್ವಾಮಿತ್ರ ಹಾಗೂ ಸೋದರ ಲಕ್ಷ್ಮಣನೊಡನೆ ಅಲ್ಲಿಗೆ ಆಗಮಿಸಿದ್ದಾನೆ. ಸೀತಾದೇವಿಯು ಕೂಡ ಆಗಮಿಸಿ ಯಾರು ಶಿವಧನುಸ್ಸನ್ನು ಎತ್ತುವರೋ ಎಂದು ಕಾತರದಿಂದ ಕಾಯುತ್ತಿದ್ದಾಳೆ. ಆಕೆಯ ಹೃದಯದಲ್ಲಿ ಶ್ರೀರಾಮಚಂದ್ರ ಪ್ರಭುವು ನೆಲೆಸಿದ್ದಾನೆ. ಪ್ರತಿಯೊಬ್ಬ ರಾಜರು ಕೂಡ ತಮ್ಮ ಪರಾಕ್ರಮವನ್ನು ಪ್ರದರ್ಶಿಸುವ ಸಲುವಾಗಿ ಅತ್ಯಂತ ಉತ್ಸಾಹ ಸಂತೋಷದಿಂದಲೇ ಹರ್ಷೋತ್ ಹರ್ಷ ಉತ್ಸಾಹಗಳಿಂದ ಶಿವಧನುಸ್ಸಿನ ಬಳಿ ಬರುತ್ತಾರೆ. ಆದರೆ ಶಿವಧನುಸ್ಸು ಮಿಸುಕಾಡದೇ ಇರುವುದನ್ನು ಗಮನಿಸಿ ನಿರುತ್ಸಾಹ ಭರಿತರಾಗಿ ತಮ್ಮ ಜಾಗಕ್ಕೆ ಮರಳುತ್ತಾರೆ. ಎಲ್ಲ ರಾಜರು ವಿಫಲರಾದಾಗ ಜನಕ ಮಹಾರಾಜನು ಹತಾಶನಾಗುತ್ತಾನೆ. ತನ್ನ ಪುತ್ರಿಯನ್ನು ಯಾರು ಶಿವಧನುಸ್ಸನ್ನು ಹೆದೆಯೇರಿಸಿ ಹಣವನ್ನು ಗೆಲ್ಲುವಂತಹ ವೀರಾಧಿವೀರರು ಇಲ್ಲವೇ ಎಂದು ಜನಕ ಮಹಾರಾಜನು ಹತಾಶನಾಗಿ ಹೇಳುತ್ತಿರುವನು. ನನ್ನ ಪ್ರತಿಜ್ಞೆಯನ್ನು ಕೇಳಿ ಪ್ರಪಂಚದ ಮೂಲೆ ಮೂಲೆಗಳಿಂದ ಅನೇಕ ಭೂಪತಿಗಳು ಬಂದರು. ದೇವಧನುಜರೂ ಕೂಡ ಮನುಜವೇಷ ತಾಳಿ ಬಂದರು. ಇನ್ನು ಅನೇಕ ವೀರ ಧೀರರು ಬಂದರು. ಆದರೆ ಧನುಸ್ಸನ್ನು ಮುರಿದು ಮನೋಹರ ಕನ್ಯೆಯನ್ನು ಜಯಿಸಿ ಅತ್ಯಂತ ಕಮನೀಯ ಕೀರ್ತಿ ಇವುಗಳನ್ನು ಪಡೆಯುವಂತಹವನನ್ನು ಬ್ರಹ್ಮನು ಸೃಷ್ಟಿಸಿಯೇ ಇಲ್ಲವೆಂದು ಕಾಣುತ್ತದೆ. ಜನಕನ ಹತಾಶೆಯ ಮಾತುಗಳು. ಜನಕನು ಇನ್ನೂ ಮುಂದುವರೆದು ಹೇಳುತ್ತಾನೆ, ಈ ಲಾಭ ಯಾರಿಗೆ ಬೇಡ? ಆದರೆ ಯಾರು ಶಿವಧನುಸ್ಸಿಗೆ ಹೆದೆಯೇರಿಸಲಿಲ್ಲ. ಹೆದೆಯೇರಿಸುವುದು ಮುರಿಯುವುದು ಇರಲಿ, ಅದನ್ನು ನೆಲದಿಂದ ಎಳ್ಳಷ್ಟು ಮೇಲಕ್ಕೆತ್ತುವ ಭೂಪನು ಕಾಣಲಿಲ್ಲ. ಈಗ ಶೌರ್ಯಾಭಿಮಾನಿಗಳು ಯಾರು ಕೋಪಗೊಳ್ಳಬಾರದು. ಈ ಭೂಮಿಯು ವೀರ ಶೂನ್ಯವೆಂದು ಇದೀಗ ನಾನು ತಿಳಿದುಕೊಂಡೆ. ಈಗ ನೀವೆಲ್ಲ ಆಸೆಯನ್ನು ತೊರೆದು ನಿಮ್ಮ ನಿಮ್ಮ ಮನೆಗಳಿಗೆ ತೆರಳಿರಿ. ಬ್ರಹ್ಮನು ಸೀತೆಯ ಹಣೆಯಲ್ಲಿ ಮದುವೆಯನ್ನೇ ಬರೆದಿಲ್ಲವೆಂದು ಕಾಣುತ್ತದೆ. ಆದರೆ ಸೀತೆಯು ಸ್ವತಃ ಬ್ರಹ್ಮಸೃಷ್ಟಿಯಲ್ಲವಲ್ಲ, ಆಕೆ ಅಯೋನಿಜೆಯಾಗಿ ಭೂದೇವಿಯ ಗರ್ಭದಿಂದ ಎದ್ದು ಬಂದವಳು. ಪಣವನ್ನು ತೊರೆದರೆ ಪುಣ್ಯ ಹೋಗುತ್ತದೆ. ಆದ್ದರಿಂದ ನಾನು ನಿರುಪಾಯನಾಗಿದ್ದೇನೆ. ಪ್ರತಿಜ್ಞೆಯನ್ನು ಬಿಡಲಾರಲಲ್ಲ. ಮಗಳು ಕನ್ಯೆಯಾಗಿಯೇ ಇರಲಿ, ಇನ್ನೇನು ತಾನೇ ಮಾಡಲಿ? ರಾಜರುಗಳಿರ, ಈ ಭೂಮಿಯಲ್ಲಿ ವೀರರೇ ಇಲ್ಲವೆಂದು ತಿಳಿದಿದ್ದರೆ ನಾನು ಈ ಪ್ರತಿಜ್ಞೆಯನ್ನೇ ಮಾಡುತ್ತಿರಲಿಲ್ಲ, ಹೀಗೆ ಅಪಹಾಸ್ಯಕ್ಕೆ ಪಾತ್ರನಾಗುತ್ತಿರಲಿಲ್ಲ.
ಜನಕನ ಮಾತುಗಳನ್ನು ಕೇಳಿ ಎಲ್ಲ ಸ್ತ್ರೀ ಪುರುಷರು ಜಾನಕಿಯನ್ನು ನೋಡಿ ದುಃಖಿತರಾದರು. ಆದರೆ ಲಕ್ಷ್ಮಣನು ತನ್ನ ಕೋಪಾವೇಶವನ್ನು ಅಡಗಿಸದಾದನು. ಅವನ ಹುಬ್ಬು ಗಂಟಿಕ್ಕಿತು, ತುಟಿ ಅದುರತೊಡಗಿತು, ಕಣ್ಣುಗಳು ಕೋಪದಿಂದ ಕೆಂಪಾದವು. ಏಕೆಂದರೆ ಇಕ್ಷ್ವಾಕು ಕುಲವಂಶ ಕುಲಭೂಷಣನಾದಂತಹ ಆತನ ಸೋದರನಾದ ಶ್ರೀರಾಮಚಂದ್ರ ಪ್ರಭುವು ಇನ್ನೂ ಹಾಗೆಯೇ ಕುಳಿತಿದ್ದಾನೆ. ಅವನ ಎದುರಿನಲ್ಲಿಯೇ ಈ ಜಗತ್ತಿನಲ್ಲಿ ವೀರರೇ ಇಲ್ಲವೆಂದು ಹೇಳುವುದು ಹೇಗೆ ತಾನೇ ಸರಿಯಾಗುತ್ತದೆ? ಜನಕನ ಮಾತುಗಳು ಬಾಣಗಳಂತೆ ನಾಟಿದರೂ ಶ್ರೀ ರಘುವರನ ಭಯದಿಂದ ಲಕ್ಷ್ಮಣನು ಏನನ್ನೂ ಮಾತಾಡದಾದನು. ಕೊನೆಗೆ ತಡೆಯಲಾರದೆ ಅವನು ಶ್ರೀರಾಮನ ಚರಣಗಳಿಗೆರಗಿ ದೃಢವಾಗಿ ಹೀಗೆ ಹೇಳಿದನು. ರಘುವಂಶಿಗಳು ಯಾರೇ ಆಗಲಿ ಇಲ್ಲಿ ಇದ್ದಲ್ಲಿ ಇಂತಹ ಮಾತನ್ನು ಯಾರೂ ಆಡಲಾರರು. ರಘುಕುಲ ಶಿರೋಮಣಿ ಶ್ರೀರಾಮನಿರುವುದನ್ನು ತಿಳಿದು ತಿಳಿದು ಜನಕನು ಇಂತಹ ಅನುಚಿತವಾದ ಮಾತನ್ನು ಆಡಿದ್ದಾನೆ. ಓ ಸೂರ್ಯವಂಶ ತಿಲಕ, ನಾನು ಅಭಿಮಾನದಿಂದ ಅಲ್ಲ, ಸಹಜವಾಗಿಯೇ ಹೇಳುತ್ತಿದ್ದೇನೆ. ನೀನು ಅಪ್ಪಣೆ ಕೊಟ್ಟರೆ ನಾನು ಈ ಬ್ರಹ್ಮಾಂಡವನ್ನು ಚೆಂಡಿನಂತೆ ಎತ್ತಿ ಎಸೆಯುತ್ತೇನೆ. ಎಷ್ಟಾದರೂ ಆತ ಮಹಾಶೇಷನಲ್ಲವೇ? ಅದನ್ನು ಹಸಿಮಡಕೆಯಂತೆ ಒಡೆದು ಬಿಡುವೆನು. ಸುಮೇರು ಪರ್ವತವನ್ನು ಕೂಡ ಮುಲ್ಲಂಗಿಯಂತೆ ಚೂರು ಚೂರು ಮಾಡಬಲ್ಲೆನು. ಭಗವಂತ, ನಿನ್ನ ಪ್ರತಾಪದ ಮಹಿಮೆಯ ಮುಂದೆ ಈ ಮುಗ್ಗಲು ಬಿಲ್ಲು ಒಂದು ಲೆಕ್ಕವೇ? ಅಣ್ಣ, ಅಪ್ಪಣೆಯಾದರೆ ನನ್ನ ಕೈಚಳಕವನ್ನು ನೋಡು. ಕಮಲದ ದಂಟಿನಂತೆ ಈ ಧನುಸ್ಸನ್ನು ಎತ್ತಿಕೊಂಡು ನೂರು ಯೋಜನಗಳವರೆಗೆ ಓಡಬಲ್ಲೆ. ಭೂ, ನಿನ್ನ ಪ್ರತಾಪ ಬಲದಿಂದ ನಾನು ಈ ಬಿಲ್ಲನ್ನು ನಾಯಿ ಕೊಡೆಯಂತೆ ಮುರುಟಿ ಹಾಕಬಲ್ಲೆ. ಹಾಗೆ ಮಾಡದಿದ್ದರೆ ನಾನು ಮತ್ತೆಂದಿಗೂ ಬಿಲ್ಲು ಬತ್ತಳಿಕೆಯನ್ನು ಮುಟ್ಟಲಾರೆ ಎಂದು ಪ್ರಭುವಿನ ಪಾದದಾಣೆ ಮಾಡಿ ಹೇಳುತ್ತಾನೆ. ಲಕ್ಷ್ಮಣನ ಈ ಕ್ರೋಧ ತುಂಬಿದ ಮಾತುಗಳಿಂದ ಭೂಮಿಯು ಕಂಪಿಸಿತು. ದಿಗ್ಗಜಗಳು ಗಡಗಡನೆ ನಡುಗಿದವು. ಅಲ್ಲಿ ನೆರೆದ ರಾಜರು ಜನರು ಎಲ್ಲರೂ ಭಯಭ್ರಾಂತರಾದರು. ಸೀತೆಯ ಮನಸ್ಸಿಗೆ ಹರ್ಷವಾಯಿತು. ಜನಕನು ಪೆಚ್ಚಾದನು. ಗುರು ವಿಶ್ವಾಮಿತ್ರರು, ಶ್ರೀ ರಘುನಾಥನು, ಎಲ್ಲ ಮುನಿಗಳು ಮನಸ್ಸಿನಲ್ಲಿ ಆನಂದಪಟ್ಟು ಪುಲಕಿತ ಗಾತ್ರರಾದರು. ಶ್ರೀರಾಮನು ಸನ್ನೆಯಿಂದ ಲಕ್ಷ್ಮಣನನ್ನು ತಡೆದು ಪ್ರೇಮದಿಂದ ತನ್ನ ಬಳಿ ಕುಳ್ಳಿರಿಸಿಕೊಂಡನು. ಇದೇ ಶುಭ ಸಮಯವೆಂದರಿತು ವಿಶ್ವಾಮಿತ್ರರು ಅತ್ಯಂತ ಪ್ರೇಮದಿಂದ, ರಾಮ ಏಳು, ಶಿವಧನುಸ್ಸನ್ನು ಮುರಿ, ಮಗು ಜನಕನ ಸಂತಾಪವನ್ನು ಕಳೆ ಎಂದು ಹೇಳಿದರು. ಗುರುವಿನ ಮಾತು ಕೇಳಿ ಶ್ರೀರಾಮನು ಅವರ ಚರಣಗಳಲ್ಲಿ ತಲೆಬಾಗಿದನು. ಅವನ ಮನಸ್ಸಿನಲ್ಲಿ ಹರ್ಷವಾಗಲಿ ವಿಷಾದವಾಗಲಿ ಉಂಟಾಗಲಿಲ್ಲ. ಅವನು ಸಹಜವಾದ ಶಾಂತ ಸ್ವಭಾವದಿಂದ ಸಿಂಹವನ್ನು ನಾಚಿಸುವ ಠೀವಿಯಿಂದ ಎದ್ದು ನಿಂತನು. ಸ್ವತಃ ಶ್ರೀರಾಮಚಂದ್ರನ ಬರುವಿಕೆಗಾಗಿಯೇ ಅಲ್ಲವೇ ಆ ಶಿವಧನುಸ್ಸು ಜೊತೆಯಲ್ಲಿಯೇ ಸೀತೆಯು ಕಾಯುತ್ತಿರುವುದು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.